ನಮಸ್ತೆ ಎಲ್ರಿಗೂ. ಇವತ್ತೊಂದು ಆರೋಗ್ಯವಾದ ತಿಂಡಿ ಮಾಡ್ತಾ ಇದ್ದೇನೆ. ಸಂಜೆಗೂ ಆಗ್ತದೆ, ಬೆಳಿಗ್ಗೆಗೂ ಆಗ್ತದೆ. ತುಂಬ ಕೆಲಸ ಕೂಡ ಇಲ್ಲ, ಬೇಗನೆ ಆಗ್ತದೆ, ಈಸಿ ಕೂಡ, ಆರೋಗ್ಯಕ್ಕಂತೂ ಭಾರಿ ಒಳ್ಳೇದು ಅಂತಾನೆ ಹೇಳ್ಬೋದು. ಬನ್ನಿ ಶುರು ಮಾಡುವ. ಅದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ರಾಗಿ ಹಿಟ್ಟು ತಗೊಂಡಿದ್ದೇನೆ. ರಾಗಿ ಹಿಟ್ಟು ಅಂತ ಹೇಳುವಾಗಲೇ ನಿಮಗೆ ಗೊತ್ತಾಗ್ತದೆ, ರಾಗಿ ಹಿಟ್ಟು ಎಷ್ಟು ಒಳ್ಳೆಯದು, ಎಷ್ಟು ಆರೋಗ್ಯಕರ ಅಂತ ನಿಮಗೆ ಗೊತ್ತೇ ಇರುವಂಥದ್ದು. ಇಲ್ಲಿ 1 ಕಪ್ಪಷ್ಟು ರಾಗಿ ಹಿಟ್ಟಿಗೆ ಒಂದು 3/4 ಕಪ್ಪಷ್ಟು ನೀರು. ನೀರನ್ನಿಲ್ಲಿ ಕುದಿಲಿಕ್ಕಿಡುವ, ನೀರು ಕುದಿಬೇಕು. ಈಗ ನೀರಿಲ್ಲಿ ಕುದಿಲಿಕ್ಕೆ ಶುರುವಾಯಿತು. ಈಗ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಈ ರಾಗಿ ಹಿಟ್ಟಿಗೆ ಸ್ವಲ್ಪನೇ ಚಿಟಿಕೆಯಷ್ಟು ಉಪ್ಪು, ಒಂದು 1 ಸ್ಪೂನ್ ಅಷ್ಟು ಗೋಧಿ, 1.5 ಸ್ಪೂನ್ ಅಷ್ಟು ಗೋಧಿ ಹಿಟ್ಟು. ಅದು ಗೋಧಿ ಹಿಟ್ಟು ಕೂಡ ಮಲ್ಟಿಗೇನ್ ನೋಡಿ, ಮಲ್ಟಿಗೇನ್ ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಅದರಲ್ಲೊಂದು 1.5 ಸ್ಪೂನ್ ಅಷ್ಟು ಗೋಧಿ ಹಿಟ್ಟು, ನಂತರ ಒಂದು 3/4 ಕಪ್ಪಷ್ಟು ತೆಂಗಿನ ತುರಿ, ನಂತರ ನಿಮಗೆ ಸ್ವೀಟಿಗೆ ಅನುಸಾರವಾಗಿ ಇದಕ್ಕೆ ಬೆಲ್ಲ ಹಾಕೊಳ್ಳಿಕ್ಕೆ ನಾನೊಂದು ಅಂದಾಜಿಗೆ ಒಂದಿಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಈ ಬಿಸಿಯಾದಂಥ ನೀರನ್ನು ಒಮ್ಮೆಲೆ ಹಾಕುದು ಬೇಡ, 3/4 ಕಪ್ಪು, ಇದಕ್ಕೊಂದು ಅರ್ಧ ಕಪ್ಪಷ್ಟು ಸಾಕಾಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡುವ. ಬಿಸಿ ಇರ್ತದಲ್ವ, ಸ್ಪೂನಿನ ಸಹಾಯದಿಂದನೇ ಮಿಕ್ಸ್ ಮಾಡಬೇಕಾಗ್ತದೆ. ನಾವು ಮಿಕ್ಸ್ ಮಾಡ್ತಿರುವಾಗಲೇ ಸ್ವಲ್ಪ ತಣ್ಣಗೆ ಆಗ್ತಾ ಬರ್ತದಲ್ವ, ಆಗ ತಣ್ಣಗೆ ಅಂದರೆ ಕಂಪ್ಲೀಟ್ ತಣ್ಣಗೆ ಆಗಲಿಲ್ಲ, ಸ್ವಲ್ಪ ಬಿಸಿ ಬಿಸಿ ಉಂಟು. ಬಿಸಿ ಬಿಸಿ ಇರುವಾಗಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ಪೂನಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗುದಿಲ್ಲ, ಸ್ವಲ್ಪ ಬಿಸಿ ಕಡಿಮೆ ಆಗುವವರೆಗೂ ಮಾತ್ರ ಸ್ಪೂನಲ್ಲಿ ಮಾಡ್ಬೋದು. ನೋಡಿ, ಕೈಯಲ್ಲಾದರೆ ಈ ರೀತಿ ಹಿಂಡಿ ಹಿಂಡಿ ಮಾಡಿದಾಗ ಒಳ್ಳೆ ಇದಾಗ್ತದೆ ಮಿಕ್ಸ್ ಆಗಿ. ನೋಡಿ, ಈಗ ಇಷ್ಟು ಮಿಕ್ಸ್ ಆದಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಬೋದು. ಹಾಕ್ಕೊಂಡು ಪುನೊಮ್ಮೆ ಚೆನ್ನಾಗಿ ಕಲಸಿಕೊಳ್ಳುವ.
ಕರೆಕ್ಟಾಗಿ ಮಿಕ್ಸ್ ಎಲ್ಲ ಆದ ನಂತರ ಇದನ್ನು ಹೀಗೇನೆ ಒಂದು 5-10 ನಿಮಿಷ ಮುಚ್ಚಿಡುವ. ಈಗ 10 ನಿಮಿಷದ ನಂತರ ಹಬೆ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದರಿಂದ ಸ್ವಲ್ಪ ಸ್ವಲ್ಪನೇ ತಕೊಂಡು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ತಕೊಂಡು ಚೆನ್ನಾಗಿ ಇದನ್ನು ರೌಂಡ್ ಶೇಪಿಗೆ ಮಾಡುವ. ನಾವು ಪುಂಡಿ ಮಾಡ್ತೇವಲ್ಲ ಹಾಗೆ. ಇಲ್ಲಿ ಮತ್ತೆ ಸ್ವಲ್ಪ ತೆಂಗಿನ ತುರಿಯನ್ನು ಈ ರೀತಿ ಪ್ಲೇಟಲ್ಲಿ ಸ್ಪ್ರೆಡ್ ಮಾಡಿದ್ದೇನೆ. ಅದರ ಮೇಲೆ ಸ್ವಲ್ಪ ಇದನ್ನು ಹೊರಳಾಡಿಸಿದ್ರೆ ಆಯ್ತು. ಇದು ಬೇಕಾದರೆ ಮಾತ್ರ, ಮಾಡಲೇಬೇಕು ಅಂತಿಲ್ಲ. ಸ್ವಲ್ಪ ನೋಡಲಿಕ್ಕೆ ಚಂದ ಕಾಣ್ತದೆ, ಅಟ್ರಾಕ್ಷನ್ ಆದರೆ. ಈ ರಾಗಿ ಎಲ್ಲ ಕೆಲವರಿಗೆ ಇಷ್ಟ ಆಗುದು, ಯಾಕಂದ್ರೆ ತಿನ್ನುವುದಿಲ್ಲಲ್ಲ, ಸ್ಪೆಷಲಿ ಮಕ್ಕಳು. ಅಂಥವರಿಗೆ ಈ ರೀತಿ ಸ್ವಲ್ಪ ಅಟ್ರಾಕ್ಷನ್ ಇದ್ರೆ ಬೇಗ ತಿಂತಾರೆ ಅಂತ ಅಷ್ಟೇ. ಹೀಗೆ ಮಾಡಿಕೊಂಡು ನೋಡಿ, ಚೆನ್ನಾಗಿ ಹೀಗೆ ರೋಲ್ ಮಾಡಿದರೆ ಆಯಿತು. ನೋಡಿ, ನೋಡಲಿಕ್ಕೂ ತುಂಬ ಚೆಂದ ಕಾಣ್ತದೆ ಅಂತ. ಬೇಕಾದರೆ ಈ ರೀತಿ ಮಿಡ್ಲಲ್ಲಿ ಹೊಟ್ಟೆ ಕೂಡ ಮಾಡ್ಬೋದು ನೋಡಿ. ಈಗ ಈ ಇಡ್ಲಿ ಪಾತ್ರೆಯ ಮೇಲೆ ಉಂಟಲ್ಲ, ಈ ರೀತಿ ಒಂದು ಬಾಳೆ ಎಲೆ ಹಾಕಿದ್ದೇನೆ. ಯಾಕೆಂದ್ರೆ ಇದಕ್ಕೆ ಅಂಟಬಾರ್ದು ಅಂತ. ನಿಮ್ಮ ಹತ್ರ ಬಾಳೆ ಎಲೆ ಇಲ್ಲದಿದ್ರೆ ಇದು ಉಂಟಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ ಸವರಿದ್ರೆ ಆಯಿತು. ಈಗ ನೋಡಿ, ಎಲ್ಲ ಇದನ್ನು ಈ ರೀತಿ ಮಾಡ್ಕೊಂಡಿದ್ದೇನೆ. ಈಗ ಇದನ್ನಿಟ್ಟು ಇದರಲ್ಲಿ ಬೇಯಿಸಲಿಕ್ಕೆ ಹೈ ಫ್ಲೇಮಲ್ಲೇ ಒಂದು 15ರಿಂದ 20 ನಿಮಿಷ. ನೀವು ಸಣ್ಣದಾಗಿ ಮಾಡಿದರೆ ಒಂದು 15 ನಿಮಿಷ ಸಾಕು. ಇದಕ್ಕಿಂತ ದೊಡ್ಡದು ಮಾಡಿದರೆ ಒಂದು 20 ನಿಮಿಷ ಇದನ್ನು ಬೇಯಿಸಬೇಕು. ಮೇಲೆ ತೆಂಗಿನಕಾಯಿ ಹಾಕಿದ್ರಿಂದ ಹೇಗೆ ಕಾಣ್ತದೆ ನೋಡಿ. ನಾನು ಇದನ್ನೊಂದು 15 ನಿಮಿಷ ಬೇಯಿಸ್ತೇನೆ. ನೋಡಿ, ಒಂದು 15 ನಿಮಿಷದಲ್ಲಿಯೇ ಬೆಂದಿದೆ, ಬಣ್ಣ ಎಲ್ಲ ಚೇಂಜ್ ಆಗಿದೆ, ಕಾಣ್ತಾ ಇರ್ಬೋದು. ಬೇಕಾದ್ರೆ ಒಂದು ಸ್ಪೂನ್ ಅಥವಾ ಒಂದು ಕಡ್ಡಿ ಹಾಕಿ ನೋಡಿದ್ರೆ ಆಯ್ತು, ಬೆಂದಿದೆ ಇಲ್ವಾ ಅಂತ. ಈಗ ಸಾಕು, ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನು ಹಾಗೇನೆ ತುಪ್ಪಕ್ಕೆ ಅದ್ದಿಕೊಂಡು ತಿನ್ಬೋದು ಅಥವಾ ಬರೇ ಹಾಗೇನೆ ಕೂಡ ತಿನ್ಬೋದು. ನೋಡ್ಲಿಕ್ಕೂ ಹೇಗೆ ಕಾಣ್ತದೆ ನೋಡಿ, ತುಂಬ ರುಚಿ ಆಗ್ತದೆ, ಹಾಗೇನೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ನೋಡಿ. ನೋಡಿದ್ರಲ್ಲ, ಭಾರಿ ಟೇಸ್ಟಿ ತಿಂಡಿ. ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಸೂಪರ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ, ಆರೋಗ್ಯಕ್ಕೂ ಒಳ್ಳೆಯದು. ಬೆಳಗ್ಗಿನ ಹೊತ್ತು ಸಿಹಿ ಜಾಸ್ತಿ ಬೇಡ, ಹದವಾಗಿ ಸಿಹಿ ಸಾಕು. ಸಂಜೆಗಾದರೆ ತುಂಬ ಸಿಹಿ ಮಾಡಿ ತಿನ್ಬೋದು.
ಆಯ್ತು, ಹಾಗಾದರೆ ಇವತ್ತಿನ ರಾಗಿ ಕಡುಬು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಯಿತಾ? ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ನಾನು ಸಿಗ್ತೇನೆ ಮುಂದಿನ video. Take care, bye, thanks watching.